Hi friends, good morning everyone. Welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಆಗೈತೆ ನೋಡ್ರಿ. ಇವಾಗ ಟಿಫನ್ ಮಾಡಬೇಕು. ಪೂಜೆ ಮುಗ್ದದ ನೋಡ್ರಿ. ಸುಮಾರು ಸರ್ತಿ ಹೇಳಿ ನಾನು, ಸಂಡೇಕೊಮ್ಮೆ ನಮ್ಮದು ಟಿಫನ್ನ ಲೇಟ್ ಆಗ್ತೈತಿ. ಮಕ್ಕಳು ಹಶು ಆಗೈತಿ ಅಂತ ಅನ್ನೋದೇ ಇಲ್ಲ ನೋಡ್ರಿ ನನ್ನ ಮಕ್ಕಳಂತೂ. ದಿನ ಸ್ಕೂಲಿಗೆ ಹೋಗೋದ್ರಿಂದ ಸ್ವಲ್ಪ ಸ್ಕೂಲಿಗೆ ಹೋಗೋದಿರುತ್ತಂಥೇಳಿ ಬೇಗ ತಿಂದು ಹೋಗ್ತಾರೆ. ಸೂಟಿ ಇತ್ತಂದ್ರೆ, ಸ್ಕೂಲ್ ಹಾಲಿಡೇ ಇತ್ತು ಅಂದ್ರೆ ಹಶು ಆಗೈತಿ ಟಿಫನ್ ಮಾಡಿಕೊಡು ಅಂತ ಅನ್ನೋದೇ ಇಲ್ಲ ಅವ್ರು. ಹಶು ಆಗ್ತೈತೋ ಇಲ್ಲೋ ಗೊತ್ತಿಲ್ಲ. ಈಗ ಬೋರ್ಮಿಟ ಮಾಡೀನಿ ನೋಡ್ರಿ ಅವರಿಗೆ. ಈಗ ಸ್ನಾನ ಮಾಡ್ಕೊಂಡು ಕೂತಾರ ನೋಡ್ರಿ ಇಲ್ಲಿ. ಸ್ವಲ್ಪ ಚಳಿ ಐತಿ, ಸ್ವಲ್ಪ ಹೊತ್ತು ಜಾಸ್ತಿನ ನಿದ್ರೆ ಮಾಡಲಿ ಅಂತ ಹೇಳಿ ಬಿಟ್ಟಿದ್ನಿ. ಚಳಿ ಇರೋದ್ರಿಂದ ಸ್ವಲ್ಪ ಸ್ಕಿನ್ ಎಲ್ಲನೂ ಡ್ರೈ ಆಗಿತ್ತು. ಸ್ವಲ್ಪ ಆಯಿಲ್ ಹಚ್ಚಿ ಸ್ನಾನ ಮಾಡಿಸಿದೆ. ಇವಾಗ ಸ್ನಾನ ಮಾಡ್ಕೊಂಡು ಟಿಫನ್ನಿಗೆ ರೆಡಿಯಾಗಿ ಕುಂತಾರು. ಟಿಫನ್ನಿಗೆ ಏನೆಲ್ಲ ಮಾಡಿವಿ ಅಂಥೇಳಿ ತೋರಿಸ್ತಾನೆ ಬರ್ರಿ. ನೀವು ಹಂಗೆ ನಮ್ಮ ಜೊತೆ ಟಿಫನ್ ಮಾಡಕ್ಕೆ ಬರ್ರಿ. ತೋರಿಸ್ ಚಿಂಟು,
ಸುಸ್ಲಾ.
ಏನದು?
ಚುನ್ಮರಿ ಸುಸ್ಲಾ.
ಹ್ಞೂ,
ಮಮ್ಮಿ ಬಜ್ಜಿ.
ಚುನ್ಮರಿ ಸುಸ್ಲಾ ಮಾಡೀವಿ ನೋಡ್ರಿ. ಇಲ್ಲೇ ಬಜ್ಜಿ ಮಾಡೀವಿ. ಪೇಪರ್ದಾಗ ಅದಾವ ಅಂಥೇಳಿ ಕೊಂಡದ ಬಜ್ಜಿ ಅನ್ಕೋಬೇಡ್ರಿ. ನಾನೇ ಮಾಡಿ ಪೇಪರ್ದೊಳಗೆ ಸುತ್ತಿಟ್ಟಿದ್ದೆ ಇವರು ಸ್ನಾನ ಮಾಡುವವರೆಗೂ ಅಂಥೇಳಿ. ಸ್ವಲ್ಪ ಆಯಿಲ್ ಎಲ್ಲನೂ ಪೇಪರ್ ಹೀರ್ಕೊಳ್ಳಿ ಅಂಥೇಳಿ. ಸಂಡೇ ಅಲ್ರಿ, ಸ್ವಲ್ಪ ಎದ್ದು ಹರಟಿ ಹಾಕೋತ ಕೂತರು, ಬೇಗ ಸ್ನಾನ ಮಾಡಲಿಲ್ಲ. ಅದಕ್ಕಾಗಿ ಸ್ವಲ್ಪ ಬಿಸಿ ಇರ್ತಾವಂಥೇಳಿ ಆಮೇಲೆ ಎಣ್ಣೆನೂ ಸ್ವಲ್ಪ ಪೇಪರ ಹೀರ್ಕೊಳ್ಳಿ ಅಂಥೇಳಿ ಈ ರೀತಿ ಮಾಡಿ ಹಾಕಿಟ್ಟಿದ್ದೆ. ಪ್ಲೇಟಲ್ಲಿ ಪ್ಲೇಟ್ ಅಲ್ಲಿ ತಮ್ಮನ ಪ್ಲೇಟ್ ಒಳಗಿಡ ತೋರಿಸೋರಿಗೆ. ಸ್ವಲ್ಪ ಬಜ್ಜಿ ಮಾಡಿದ್ದೆ ನೋಡಿ, ಕಡಲೆ ಹಿಟ್ಟಿನ ಬಜ್ಜಿ. ಸ್ವಲ್ಪ ಸಾಫ್ಟ್ ಬರಲಿ ಅಂಥೇಳಿ ಸ್ವಲ್ಪ ಅಳ್ಳಕ ಮಾಡಿ ಕೈಯಿಂದ ಕರೆದ್ರೆ ಸ್ವಲ್ಪ ರೌಂಡ್ ಬರ್ತಿದ್ದು ರೀ. ನಾನು ಸ್ಪೂನಿಂದನ ಹಾಕಿದೆ. ಈ ಕಡೆ ಸುಸ್ಲಾ ಮಾಡ್ತಾ ಮಾಡ್ತಾ ಆ ಕಡೆ ಸ್ಪೂನಿಂದ ಕರೆದೆ. ಟೇಸ್ಟ್ ತುಂಬ ಚೆನ್ನಾಗಿ ಆಗ್ಯಾವು, ಬಟ್ ಸ್ವಲ್ಪ ಅಗಲ ಆಗ್ಯಾವು, ಮೆತ್ತಗಾಗ್ಯಾವ ರೀ, ಫುಲ್ ಮೆತ್ತಗಾಗ್ಯಾವ. ಸಾಫ್ಟ್ ಇರಲಿ ಅಂತ ಈ ಥರ ಮಾಡೀನಿ. ಇಲ್ಲೊಂದು ಸ್ವಲ್ಪ ಸುಸ್ಲಾ ಮಾಡೀನಿ. ಬೋರ್ಮಿಟ ನೋಡ್ರಿ, ಎದ್ದ ತಕ್ಷಣ ಕುಡಿಬೇಕಾದದ್ದು ಬೋರ್ಮಿಟ ಕೂಡ ಈಗ ಕುಡಿಯಾಕ್ತಾರು ಟಿಫನ್ ಜೊತೆಗೆನ.
ಸಂಡೇ ಒಂದಿನ ಟೈಮ್ ಸಿಕ್ಕಿರ್ತೈತಲ್ರಿ ಅವ್ರಿಗೂ, ಸ್ವಲ್ಪ ಹರಟೆ ಹಾಕೋದು ಚೇಷ್ಟೆ ಮಾಡೋದು ಮಾಡ್ತಾ ಮಾಡ್ತಾ ಬೇಗ ಟಿಫನ್ ಮಾಡಂಗಿಲ್ಲ ಅವರು. ಅವ್ರಿಗೆ ಹಸಿವು ಆಗ್ತೈತಿ ಇಲ್ಲ ಏನೋ ಗೊತ್ತಿಲ್ಲರಿ, ಯಾವಾಗಲೂ ಹಿಂಗೆ ರೀ ಅವ್ರು. ಟಿಫನ್ ಮಾತ್ರ ಒಟ್ಟ ಬೇಗ ಬೇಡಂಗಿಲ್ಲ. ಮಧ್ಯಾಹ್ನ ಊಟ ನೈಟ್ ಊಟ ಬೇಡ್ತಾರು, ಟಿಫನ್ ಮಾತ್ರ ಬೇಡೋದಿಲ್ಲ ನೋಡ್ರಿ ಅವ್ರು. ಡೈಲಿ ಸ್ಕೂಲ್ ಇರುತ್ತಂತ ಹೇಳಿ ನಾನು ಸ್ಕೂಲ್ ಟೈಮ್ ಆಗ್ತೈತೆ ಬಾ ಅಂತೇಳಿ ಹಾಕಿ ಕೊಡ್ತೀನಿ, ತಿಂತಾರು. ನಾವು ಕರೆದು ಹಾಕಿ ಕೊಡೋವರೆಗೂ ಟಿಫನ್ ಒಟ್ಟ ಹಸಿವಾಗೈತಿ ಬೇಕು ಅನ್ನಂಗಿಲ್ಲ. ಸಾವಕಾಶ ಸಾಕು.
ಬೇಡ.
ಹ್ಞೂ ನೋಡು, ಇದು ಬೋರ್ಮಿಟ ಕುಡಿ ಮೊದಲು, ಬೋರ್ಮಿಟ ಕುಡಿ ಅಂದ ಮತ್ತೆ ಉಳಿಸ್ಬಿಡ್ತೀನಿ.
ಗೌರ್ಮೆಂಟ್
ಯಜಮಾನ್ರು ಇವತ್ತು ನಾಷ್ಟ ಮಾಡಾಕತ್ತಿಲ್ಲ, ಅವರು ಕ್ರಿಕೆಟ್ಗೆ ಹೋಗಿರ್ತಾರೋ. ಸಾಕಷ್ಟು ವಿಡಿಯೋ ಅಲ್ಲಿ ಹೇಳಿ ನಾನು, ಸಂಡೇಕೊಮ್ಮೆ ಟಿಫನ್ ಲೇಟ್ ಆಗ್ತೈತಿ, ಅವರು ಕ್ರಿಕೆಟ್ ಆಡಕ್ಕೆ ಹೋಗಿರ್ತಾರೋ. ಹಾಗಾಗಿ ಅಲ್ಲಿ ಇವತ್ತು ಅಲ್ಲೇ ಸಂಡೇ ಎಲ್ಲರೂ ಫ್ರೆಂಡ್ಸ್ ಕೂಡಿರ್ತಾರಲ್ರಿ, ಅಷ್ಟು ಕೂಡಿ ಅಲ್ಲೇ ರೈಸ್ ಮಾಡಿಸಿದ್ರಂತ ರೈಸ್ ಟಿಫನ್ ಮಾಡ್ಕೊಂಬಂದರು. ನಮಗೆ ಗೊತ್ತಿರಲಿಲ್ಲ, ಸ್ವಲ್ಪ ಲೇಟಾಗೇನ ಫೋನ್ ಮಾಡಿದರು. ನಾನು ನಾಷ್ಟ ಇಲ್ಲೇ ಮಾಡ್ತನೋ, ನೀವು ನಾಷ್ಟ ಮಾಡಿರಿ ಅಂತ ಹೇಳಿ ಫೋನ್ ಮಾಡಿದರು. ನಾವು ಅವ್ರು ಬರ್ತಾರೋ ಬಂದಮೇಲೆ ಬಿಸಿಲು ಮಾಡ್ಬೇಕಂತ ವೇಟ್ ಮಾಡಾಕತ್ತಿದ್ವಿ. ನಾವು ನಾಷ್ಟ ಮಾಡ್ತೀವಿ, ನೀವು ಮಾಡಂದ ಕೂಡಲೇ ನಾನು ಇವಾಗ ಮಾಡ್ಕೊಂಡು ನಾಷ್ಟ ಮಾಡಾಕ್ತೀವಿ ನೋಡ್ರಿ. ಬನ್ನಿ ನಾಷ್ಟ ಮಾಡೋಣ.
ಮಸ್ತ್
ಮಸ್ತ್ ಐತಿ ಬಜ್ಜಿ. ಹಂಗಾಗ್ಯಾವ ತಿಂದ್ರೇನು ಬಜ್ಜಿ ಇಲ್ಲ ಹಂಗಾಗ್ಯಾವ.
ನಾವು ಅವು ಚಲೋ ಅವು ಚಲೋ ಅದ.
ಈಗ ಬೋರ್ಮಿಟ ಮೊದಲು ಕುಡೀನಿ, ಉಳಿಸ್ಬಿಡ್ತೀನಿ ಮತ್ತೆಲ್ಲ. ಇವ್ರು ಹಿಂಗೆ ಇಟ್ಕೊಂಡ ಟಿಫನ್ ಊಟ ಮಾಡ್ತಿರ್ತಾರ್ರಿ, ಏನಾರ ಹಾಲು ಅದು ಕೊಟ್ರ. ಇವಂತ್ರ ಬರೀ ಹಾಲು ಉಳಿಸ್ತಾನ್ರಿ. ಕೊಟ್ಟ ಕೂಡಲೇ ಬೇಗ ಕುಡಿಯಂಗಿಲ್ಲ, ಅವ ಕುಡಿದು ಕೂತ್ ಬಿಡ್ತಾನು. ಇವ ಇಟ್ಕೊಂಡು ನಾಷ್ಟ ಮಾಡ್ಕೋತ ಮಾತಾಡ್ಕೋತ ಚೇಷ್ಟೆ ಮಾಡ್ಕೋತ ಕೂಡ್ತಾನು. ಅದೇನಾದ್ರೂ ಅದಕ್ಕೆ ತಾಕಸಿ ಉಳಿಸ್ಬಿಡ್ತಾನ. ಹಾಲು ಜಾಸ್ತಿ ಅರ್ಧ ಚೆಲ್ಲೇ ಬಿಟ್ಟಿರ್ತಾನ್ರಿ ಇವ. ಅದಕ್ಕೆ ಅದನ್ನು ಬೇಗ ಮೊದಲು ಕುಡಿದು ಮುಗಿಸ್ ಅಂತ ಹೇಳ್ತಾನ್ರಿ ನಾನು. ಫ್ರೆಂಡ್ಸ್, ಇಲ್ಲಿ ನಾಷ್ಟ ಎಲ್ಲ ಮುಗ್ದಿತ್ತು ನೋಡ್ರಿ. ನಾಷ್ಟ ಮುಗಿದ ನಂತರ ಸ್ವಲ್ಪ ಬಿಸಿಲು ಬಿದ್ದಿತ್ತು. ಬಿಸಿಲು ಐತೆ ಅಂಥೇಳಿ ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡು ಹೊಂಟೇನ್ರಿ. ಮಸಾಲೆ ಖಾರ ಆಗೈತೆ ಅಂತ ಒಂದು ಲಾಸ್ಟ್ ಒಂದು ಎರಡು ವಿಡಿಯೋದೊಳಗೆ ಹೇಳಿದ್ದೆ. ಮೆಣಸಿನ್ಕಾಯಿ ತಂದು ಇಟ್ಟಿದ್ದೀವಿ, ಬಟ್ ಬಿಸಿಲು ಇರಲಿಲ್ಲ.
ಭಾಳಷ್ಟು ಮೋಡ ಇರೋದ್ರಿಂದ ಒಂದು ವಾರದಿಂದ ಬರೀ ಮೋಡ ಹಾಕಿತ್ತು, ಬಿಸಿಲು ಚೆನ್ನಾಗಿಲ್ಲ ಅಂಥೇಳಿ ಮೆಣಸಿನ್ಕಾಯಿ ಒಣಗಿಸಿರಲಿಲ್ಲ. ಈಗ ನಿನ್ನೆಯಿಂದ ಸ್ವಲ್ಪ ಬಿಸಿಲು ಚೆನ್ನಾಗೇ ಐತಿ. ನಿನ್ನೆ ಒಂದಿನ ಒಣಗಿಸಿದ್ದೆ, ನಿನ್ನೆ ಸ್ವಲ್ಪ ಒಣಗ್ಯಾವು. ಇವತ್ತೊಂದು ಸ್ವಲ್ಪ ಸಾಯಂಕಾಲವರೆಗೂ ಒಣಗಿಸ್ಬೇಕಂಥೇಳಿ ಹಾಕಕ್ಕೆ ಬಂದೀನಿ ರೀ. ಇಲ್ಲೇ ಸೈಟ್ ಖಾಲಿ ಐತ್ಲ, ಅಲ್ಲಿ ಸೈಟ್ ಒಳಗೆ ನಾಯಿ ಅದು ಇದು ಅಡ್ಡಾಡ್ತಿರ್ತಾವೆ, ಮತ್ತು ಗಾಳಿಗೆ ಧೂಳನ್ನು ಬೀಳ್ಬೋದು ಅಂಥೇಳಿ ಸ್ವಲ್ಪ ಎತ್ತರಕನ ಹಾಕ್ಬೇಕಂಥೇಳಿ ಇಲ್ಲೇ ಹಾಕಾಕತ್ತೀನಿ ನೋಡಿರಿ. ಈಗ ಮೆಣಸಿನ್ಕಾಯನ್ನು ಒಣಗಿಸ್ಬೇಕು. ಇದು ಒಂದು ಸಂಡೇದ ವಿಡಿಯೋ ನೋಡಿರಿ, ಲಾಸ್ಟ್ ಸಂಡೇದ್ರಿ ಇದು. ಲಾಸ್ಟ್ ಸಂಡೇನ ಖಾರ ಮಾಡಿದ್ದೆ. ವಿಡಿಯೋ ಎಲ್ಲ ಶೂಟ್ ಮಾಡೀನಿ, ಬಟ್ ಅದು ಎಡಿಟಿಂಗ್ ಮಾಡಿ ಹಾಕೋದು ನೆನಪಾಗಿಲ್ಲ ನನಗೆ. ಇದರ ನೆಕ್ಸ್ಟ್ ವಿಡಿಯೋ ಎಲ್ಲ ಹಾಕ್ತಾ ಹಾಕ್ತಾ ಹೋಗೀನಿ. ಇದು ವಿಡಿಯೋ ಅಲ್ಲೇ ಇತ್ತು. ಇವಾಗ ಹಾಗೆ ಅವೆಲ್ಲ ವಿಡಿಯೋ ಡಿಲೀಟ್ ಮಾಡೋಕೆ ಹೋಗಿ ನೋಡಿದೆ, ಇದು ಪೆಂಡಿಂಗ್ ಇತ್ತು, ಇದನ್ನು ಹಾಕೇ ಇಲ್ಲ, ಎಡಿಟ್ ಮಾಡೇ ಇಲ್ಲ ಅಂತನಿಸಿ ಇವತ್ತು ನಾನು ಇದನ್ನು ಎಡಿಟ್ ಮಾಡಿ ಹಾಕಾಕತ್ತೀನಿ. ಇವು ಫುಲ್ ಎರಡು ದಿವಸ ಒಣಗಬೇಕು ನೋಡಿರಿ ಮೆಣಸಿಕಾಯಿ. ಒಂದು ದಿವಸ ಬೇಸಿಗೆ ಒಳಗಾದ್ರೆ ಒಂದು ದಿವಸ ಹಾಕಿದ್ರೆ ಸಾಯಂಕಾಲ ಅಂದ್ರೆ ಪೂರ್ಣ ಒಣಗ್ತಾವು. ಈಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಹವಾ ಹಾಕೋದ್ರಿಂದ ಸ್ವಲ್ಪ ತಂಪಿರ್ತೈತಿ, ಬೇಗ ಬಿಸಿಲು ಬೀಳೋದಿಲ್ಲ. ಮತ್ತು ಬೇಸಿಗೆ ಥರ ಭಾಳಷ್ಟು ಸ್ಟ್ರಾಂಗ್ ಬಿಸಿಲು ಕೂಡ ಇರೋದಿಲ್ಲ. ಹಾಗಾಗಿ ಒಂದು ಎರಡು ದಿವಸ ಒಣಗಿಸಿದ್ರೆ ಚೆನ್ನಾಗಿ ಒಣಗ್ತಾವೆ ಅನ್ನೋ ಒಂದು ರೀಸನ್ನಿಗೆ ನಿನ್ನೆ ಒಂದು ದಿವಸ ಒಣಗಿಸಿದ್ದೆ, ಇವತ್ತು ಒಂದು ದಿವಸ ಹಾಕಿ ಬಂದೆ. ನಮ್ಮ ಸಪ್ತಕಾಗ ನೋಡ್ರಿ, ಈ ಥರ ಏನಾದರೂ ಕೇರ್ ಮಾಡೋಕೆ ಹೋದ್ರೆ ಒಟ್ಟು ಕೇರ್ ಮಾಡಿಸ್ಕೊಳ್ಳೋದಿಲ್ಲ. ಈಗ ಆಯಿಲ್ ಹಚ್ಚಿ ಮಸಾಜ್ ಮಾಡಕತ್ರನು ಚಿಟ್ ಚಿಟ್ ಚೀರೋದು, ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋದು, ತಲೆಗೆ ಎಣ್ಣೆ ಸ್ನಾನ ಮಾಡಕತ್ರು ಇದೇ ರೀತಿ ಮಾಡ್ತಾನು. ಎರಡು ದಿವಸದಿಂದ ಸ್ವಲ್ಪ ಕಿವಿ ಕೇಳಿಸವಲ್ಲೋ ಅನ್ನಕತ್ತಾನು. ಅದು ಸ್ವಲ್ಪ ನೆಗಡಿ ಬಂದಿರ್ತೈತಲ್ರಿ ಅವಾಗ, ಟಾನ್ಸಿಲ್ಸ್ ಇರೋದ್ರಿಂದ ಸ್ವಲ್ಪ ಮೇಲೆ ಮೇಲೆ ಮೂಗು ಬಿಗಿತಿರ್ತೈತಿ. ಆ ಮೂಗು ಬಿಗಿಯೋದ್ರಿಂದ ಅದು ಕಿವಿನೂ ಏನೋ ಒಂಥರ ಗಡಚ್ ಆಗ್ತೈತಿ ಅಂತಾರೆ ನೋಡ್ರಿ, ಆ ಥರ ಏನೋ ಕಿವಿನೂ ಹಿಂಗೆ ಟೈಟಾಗಿ ಆಗ್ತೈತಿ ಏನೇನೋ, ಒಟ್ಟು ಕಿವಿನ ಕೇಳಿಸೋಲು. ಕರೆದ್ರೆ ಏನೋ ಅವಾಗ ಏನೋ ಮಾತಾಡ್ಸಿದ್ರು ಕೇಳಿಸೋಲ್ತಾಗೈತಿ. ಹಾಗಾಗಿ ಕಿವಿಯಲ್ಲಿರುವಂಥ ಹೊಲಸು ಕೂಡ ಅವ ತೆಗೆಸ್ಕೊಳ್ಳೋದಿಲ್ಲ.
ಎಲ್ಲಾರ ಕಿಟ್ಟು ಏಯ್ ಎಣ್ಣೆ ಹಾಕಿದ್ರೆ ಹೋಗಿ ಕುಂತಿರ್ಲಿಲ್ಲ.
ಎಲ್ಲದಕ್ಕೂ ಬರೀ ಹಠ ಮಾಡ್ತಾನೋ, ಅಳ್ತಾನೋ, ಅಷ್ಟೊತ್ತಿಗೆ ಸಿಟ್ಟಿಗೆ ಬರ್ತಾನಂಥೇಳಿ ಒಂದೊಂದು ಸರ್ತಿ ನಾನು ಹೋಗ್ಲಿ ಬಿಡಪ್ಪ, ಎಲ್ಲಿ ಅವನಿಗೆ ಅಷ್ಟೊಂದು ಇರಿಟೇಟ್ ಮಾಡಿ ಕಾಡಿ ಕಾಡಿ ಮಾಡೋದು ಅಂಥೇಳಿ ಬಿಟ್ಟಿರ್ತೀನಿ.
ಅದು ಗಟ್ಟಿ ಆಗೈತೆ, ಅದಕ್ಕೆ ಹೋಗಿ ಎಣ್ಣೆ ಹತ್ತಬಾರ್ದು, ನಾನು ಮ್ಯಾತನ ಆಗ್ಬಾರ್ದು.
ಈಗ ಕಿವಿನ ಸ್ವಲ್ಪ ಕೇಳಿಸೋಲ್ತು ಅನ್ನಕತ್ತಿದ್ದ, ಅದಕ್ಕೆ ಸ್ವಲ್ಪ ಕಿವಿ ಒಳಗಿನ ಹೊಲಸ ತೆಗ್ದಿಲ್ಲ ಭಾಳ ದಿವಸ ಆತು.
ಹಾಕಂತಡಿ ಏನ್ ಮಾಡೈತೆ ಅದು? ಮಕ್ಕಳು ಆತನ ಇಟ್ಟು ಅಳ್ತಾನ ನೋಡು.
ಸ್ವಲ್ಪ ಮೊದಲಿಗೆ ಕೊಬ್ಬರಿ ಎಣ್ಣೆ ಹಾಕಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ಸ್ವಲ್ಪ ನೆನೀತಂದ್ರೆ ತೆಗಿಲಿಕ್ಕೆ ಈಸಿಯಾಗಿ ಬರ್ತೈತಿ.
ಒಂದು ಬಟ್ಟೆ ಒಳಗೆ ಮ್ಯಾಗ ನೀರು ಹಾಕಿ ನೋಡು, ಎಲ್ಲ ನೀರು ಅಬ್ಸರ್ವ್ ಮಾಡ್ಕೋತೈತಿಲ್ಲ ಅದು. ಈಗ ನೀಟ್ ಇರ್ತೀನಿ, ಅದ್ರೊಳಗಿಂದ ಎಲ್ಲ ಎಣ್ಣೆ ಇದು ಜಕ್ಕೊಂಡ್ ಹೀರ್ಕೊಂಡ್ಬಿಡ್ತೈತಿ.
ಈಗ ಫುಲ್ ಕಟಿ ಕಟಿ ಆಗಿಬಿಟ್ಟೈತ್ರಿ ಅದು.
ಅದು ನಿನ್ನ ಇದು ಕ ಇದಾಗಂಗಿಲ್ಲ.
ಸ್ವಲ್ಪ ಐತೆ ಹೊಲಸು ಕರೆ ಕಟಿ ಕಟಿ ಆಗಿಬಿಟ್ಟೈತಿ. ನಾನು ಯಾಕೆ
ಹಂಗಿಲ್ಲ, ಒಂಚೂರು ಮಲ್ಕೋ ಅಷ್ಟ.
ಫ್ರೆಂಡ್ಸ್, ಈಗ ಮುಂಜಾನೆ ಮೆಣಸಿನ್ಕಾಯಿ ಒಣಾಕಿ ನೋಡ್ರಿ. ನಿನ್ನೆ ಒಂದು ದಿವ್ಸ ಒಣಗಿಸಿದ್ದೆ, ಒಣಗ್ಯಾವು. ಇವತ್ತೊಂದು ದಿವಸ ಒಣಗಿಸೀನಿ. ಈಗ ಸ್ವಲ್ಪ ಬಿಸಿಲು ಚೆನ್ನಾಗಿ ಬಿದ್ದೈತ್ರಿ. ಮೊನ್ನೆ ಒಂದು ವಾರ ಆತು ಮೆಣಸಿನ್ಕಾಯಿ ತಂದಿಟ್ಟು, ಬರೇ ಮೋಡ ಹಾಕಿತ್ತು, ಬಿಸಿಲು ಸರಿ ಇರಲಿಲ್ಲ. ಹಾಗಾಗಿ ನಿನ್ನೆ ಸ್ವಲ್ಪ ಬಿಸಿಲು ಚೆನ್ನಾಗಿ ಬಿದ್ದ ಕೂಡಲೇ ಒಣಗಾಕ ಹಾಕೀನಿ. ಅಷ್ಟೊಂದು ಬೇಸಿಗೆ ಬಿಸಿಲು ಥರ ಇಲ್ಲ ನೋಡ್ರಿ, ಅದಕ್ಕೆ ಒಂದೇ ದಿನದಾಗ ಅಷ್ಟೊಂದು ಒಣಗೋದಿಲ್ಲ ಅಂಥೇಳಿ ನಿನ್ನೆ ಸ್ವಲ್ಪ ಹಾಕೀನಿ. ಇವತ್ತು ಮುಂಜಾನೆ ಸ್ವಲ್ಪ ಒಣಗಾಕ ಹಾಕಿ ಬಂದನ್ರಿ. ಈಗ ಅವು ಸಾಯಂಕಾಲ ಅಂದ್ರೆ ತೆಗಿಬೇಕು. ಸಾಯಂಕಾಲ ಅನ್ನೋದ್ರಾಗ ಈಗೆಲ್ಲ ಮಸಾಲೆ ರೆಡಿ ಮಾಡ್ಕೋಬೇಕಂತ ಹೇಳಿ ಮಸಾಲೆ ತರ್ಸೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ತರ್ಸೀನಿ. ಕೊತ್ತಂಬರಿನ ಎಲ್ಲ ಬಿಡಿಸ್ಕೊಳಾಕ್ತೇನೆ ನೋಡ್ರಿ. ಈ ಕೊತ್ತಂಬರಿ ಎಲ್ಲ ಬಿಡಿಸ್ಕೊಂಡು ನಂತರ ಮಸಾಲೆ ಪದಾರ್ಥಗಳನ್ನೆಲ್ಲ ಹುರ್ಕೋಬೇಕು. ಎಲ್ಲ ರೆಡಿ ಮಾಡಿಕೊಂಡು ಸಾಯಂಕಾಲ ಬಿಸಿಲು ಹೋಗುವಷ್ಟರಲ್ಲಿ ಅಂದ್ರೆ ಮೆಣಸಿನ್ಕಾಯಿ ತಕ್ಕೊಂಡು ಒಂದು ಅರ್ಧ ಗಂಟೆ ಒಳಗಿಟ್ಟು ಆಮೇಲೆ ಹೋಗಿ ಖಾರ ರೆಡಿ ಮಾಡಿಸ್ಕೊಂಡು ಬರ್ಬೇಕು ನೋಡ್ರಿ. ಮಿಲ್ಲಿಗೆ ಹೋಗಿ ಹಾಕಿಸ್ಕೊಂಬರ್ಬೇಕು. ಮತ್ತು ಇವತ್ತು ಖಾರ ಮಾಡಿಸ್ಕೊಂಬರ್ಲಿಲ್ಲ ಅಂದ್ರೆ ನೈಟ್ ಮನೆ ಒಳಗೆ ಇಟ್ಟಿವಿ ಅಂದ್ರೆ ಮತ್ತು ಮೆಣ್ಸಿನ್ಕಾಯಿ ತಂಪಾಕಾವು, ಮೆಣಸಿನ್ಕಾಯಿ ಮೆತ್ತಗಾಗ್ಬಿಡ್ತಾವೆ. ಮೆತ್ತಗಾದ್ರೆ ಖಾರ ಚೆನ್ನಾಗಿ ಬರೋದಿಲ್ಲ ರೀ, ಚೆನ್ನಾಗಿ ಪೌಡ್ರ್ ಆಗಂಗಿಲ್ಲ. ಮಿಲ್ನವರು ಬೈತಾರೋ ಇವು ಬಿಸಿಲಿಗೆ ಹಾಕಿಲ್ಲ ನೀವು ಅಂಥೇಳಿ. ಖಾರ ಕೂಡ ನಮ್ಗೆ ಸಣ್ಣಗೆ ಚೆನ್ನಾಗಿ ಬರೋದಿಲ್ಲ, ಪೌಡ್ರ್ ಆಗೋದಿಲ್ಲ. ಫ್ರೆಂಡ್ಸ್, ಖಾರ ಮಾಡಬೇಕಾದ್ರೆ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ನೋಡಿರಿ. ಒಂದೊಂದು ಸೈಡ ಸಾಂಬಾರು ಪೌಡ್ರ್ ಬೇರೆ ಮಾಡಿ ಇಟ್ಕೋತಾರೆ, ಖಾರ ಪುಡಿ ಬೇರೆ ಮಾಡಿ ಇಟ್ಕೋತಾರೆ, ಬರೀ ಉಪ್ಪಟ್ಟ ಹಾಕಿ ಕೊಟ್ಟಿಸ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡ ನಾವು ಆ ಥರ ಬೇರೆ ಬೇರೆ ಏನೂ ಮಾಡಿ ಇಟ್ಕೋದಿಲ್ಲ ರೀ. ಖಾರ ರೆಡಿ ಮಾಡಬೇಕಾದ್ರೆ ಒಂದು ವರ್ಷಕ್ಕಾಗುವಷ್ಟು ಅಥವಾ ಆರು ತಿಂಗಳಿಗೆ ಆಗುವಷ್ಟು ಒಮ್ಮೆ ಮೆಣ್ಸಿನ್ಕಾಯಿ ತಂದು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಅಂತಂದು ಒಂದೇ ಸರ್ತಿ ಕುಟ್ಟಿಸಿಟ್ಕೊಂಡು ಬಿಡ್ತೀವಿ. ನಮ್ಮ ಕಡೆ ಸಾಂಬಾರು ಪೌಡ್ರ್ ಅದು ಸಪ್ರೇಟ್ ಮಾಡೋಂಗಿಲ್ಲ. ಈಗೀಗ ಯೂಟ್ಯೂಬಲ್ಲಿ ನೋಡಿಕೊಂಡು ಬೇಕನ್ನೋರು ಮಾಡಿ ಇಟ್ಕೊಳಕತ್ತಾರು. ಯೂಟ್ಯೂಬಲ್ಲೇ ಎಲ್ಲನೂ ಈಗ ಮಾಹಿತಿ ಸಿಗ್ತೈತೆ ನೋಡಿರಿ. ಮೊದಲು ಈ ಥರ ಎಲ್ಲ ಸಿಗ್ತಿರ್ಲಿಲ್ಲ, ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಿದ್ರು. ಈಗ ಯೂಟ್ಯೂಬ್ ನೋಡೋದ್ರಿಂದ ಎಲ್ಲರಿಗೂ ಯಾವ್ಯಾವ ಸೈಡ್ ಯಾವ್ಯಾವ ಥರ ಫುಡ್ ಪ್ರಿಪೇರ್ ಮಾಡ್ತಾರೋ, ಯಾವ ಥರ ಖಾರ ಮಾಡ್ತಾರೋ ಎಲ್ಲನೂ ಇನ್ಫಾರ್ಮೇಷನನ್ನು ಸಿಗ್ತೈತಿ. ಎಲ್ಲರೂ ಈಗ ಸರ್ಚ್ ಮಾಡಿ ತಮಗೆ ಬೇಕಾದದ್ದನ್ನು ರೂಢಿ ಮಾಡ್ಕೋತಾರೋ. ನಮ್ಮ ಕಡೆ ಇದೇ ಥರ ಮಾಡ್ತಾರೋ ಹೀಗೆ ಇರಬೇಕು ಅನ್ನೋದೇನಿಲ್ಲ. ಈಗ ಹೊಸದನ್ನು ರೂಢಿಸ್ಕೋತಾರೋ, ಕಲ್ಕೋತಾರೋ. ನಾವು ನಮ್ಮ ಉತ್ತರ ಕರ್ನಾಟಕ ಸೈಡ ಮೆಣ್ಸಿನ್ಕಾಯಿ ತೊಗೊಂಡು ಬಂದಿರ್ತೀವಿ. ಅದಕ್ಕೆ ಎಷ್ಟು ಒಂದು ಕೆ ಜಿ ಇತ್ತಂದ್ರೆ ಒಂದು ಕೆ ಜಿ ಮೆಣ್ಸಿನ್ಕಾಯಿಗೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆಯನ್ನು ತೊಗೊಂಡಿರ್ತೀವಿ. ಒಬ್ಬೊಬ್ರ ಮನ್ಯಾಗ ಜಾಸ್ತಿ ಜನ ಇದ್ರೆ ಆರು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ಈ ಥರನೂ ಕುಟ್ಟಿಸ್ತಿರ್ತಾರೆ. ನಾವಿಲ್ಲಿ ನಾಲ್ಕೇ ಜನ ಇರೋದ್ರಿಂದ ಒಂದು ಎರಡು ಕೆ ಜಿ ಮೆಣ್ಸಿನ್ಕಾಯನ್ನು ತೊಗೊಂಡು ಬಂದೀನಿ. ಎರಡು ಕೆ ಜಿ ಮೆಣ್ಸಿನ್ಕಾಯಿಗೆ ಆಗುವಷ್ಟು ಮಸಾಲೆಯನ್ನು ಬೇರೆ ಬೇರೆ ಸಪ್ರೇಟಾಗೇನ ಕಟ್ಟಿಸ್ಕೊಂಡು ಬಂದೀವಿ. ಈಗ ಮಸಾಲೆ ಅಂಗಡಿಗೆ ಹೋಗಿಬಿಟ್ರೆ ಎರಡು ಕೆ ಜಿ ಮೆಣ್ಸಿನ್ಕಾಯಿಗೆ ಆಗುವಷ್ಟು ಮಸಾಲೆ ಅನ್ಕೊಡಂದ್ರೆ ಅವ್ರು ಎಲ್ಲನೂ ಸೇರಿ ಒಂದೇ ಪ್ಲಾಸ್ಟಿಕ್ ಒಳಗೆ ಹಾಕಿ ಹಿಂಗೆ ಪಾವು ಕೆ ಜಿ ಹಿಂಗೆ ಗ್ರಾಮ್ ಮೇಲೆ ಇದನ್ನು ತೂಕ ಮಾಡಿ ಕೊಟ್ಬಿಡ್ತಾರೆ. ಆ ಥರ ಮಾಡಿ ತೊಗೊಂಡು ಬಂದ್ರೆ ಖಾರ ಅಷ್ಟೊಂದು ರುಚಿ ಆಗೋದಿಲ್ಲ. ನಾವು ಯಾವ್ಯಾವ ದಿನಸ ಹಾಕಬೇಕು, ಯಾವ್ಯಾವ ಸಾಮಾನುಗಳನ್ನು ಹಾಕಬೇಕು, ಅವು ಎಷ್ಟೆಷ್ಟು ಹಾಕಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆ ರೀತಿ ನಮಗೆ ಬೇಕಾದ ಮಸಾಲೆಗಳನ್ನಷ್ಟೇ ನಾವು ಅಷ್ಟಷ್ಟು ತಂದು ಹಾಕಿದ್ರೆ ಖಾರ ಭಾಳಷ್ಟು ಚೆನ್ನಾಗಿ ಆಗ್ತೈತಿ, ಕೆಂಪಗೆ ಆಗ್ತೈತಿ, ರುಚಿ ಆಗ್ತೈತಿ, ಸಾರ ಪಲ್ಯ ಎಲ್ಲ ಟೇಸ್ಟ್ ಬರ್ತಾವೆ. ಯಾವ್ಯಾವ ಸಾಮಾನು ಎಷ್ಟೆಷ್ಟು ಹಾಕ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ನಾವು ಗೊತ್ತಿರ್ಲಾರ್ದ ಹೋಗಿ ಮೆಣ್ಸಿನ್ಕಾಯಿ ತೊಗೊಂಡು ಈಗ ಎರಡು ಕೆ ಜಿ ಮೆಣ್ಸಿನ್ಕಾಯಿ ತೊಗೊಂಡು ಎರಡು ಕೆ ಜಿಗೆ ಆಗುವ ಅಷ್ಟು ಮಸಾಲೆ ಕೊಡಂದ್ರೆ ಅವ್ರು ಏನು ಮಾಡ್ತಾರೋ, ಇದು ಕಲ್ಲು ಪತ್ರಿ, ಹವೀಜ, ಹಗರ್ ಹಗರ್ ಸಾಮಾನು ಇದ್ದದನ್ನು ಜಾಸ್ತಿ ಹಾಕಿ ತೂಕ ಮಾಡಿ ಕೊಟ್ಟು ಬಿಡ್ತಾರೆ. ಅದರಿಂದ ಮಸಾಲೆ ಖಾರ ಅಷ್ಟೊಂದು ಚಲೋ ಆಗೋದಿಲ್ಲ. ಅದಕ್ಕಂಥೇಳಿ ನಾನಿಲ್ಲಿ ಸಪ್ರೇಟ್ ಸಪ್ರೇಟನ್ನು ಕಟ್ಟಿಸ್ಕೊಂಬಂದಿದ್ದೆ. ಅಂದ್ರೆ ನಮ್ಮ ಮನೆಯವ್ರು ಕಟ್ಟಿಸ್ಕೊಂಬಂದಿದ್ರು, ನಾ ಹೇಳಿ ಕಳಿಸಿದ್ದೆ. ಜೀರಿಗೆ, ಏಲಕ್ಕಿ, ಮತ್ತು ಅಜ್ವಾನ, ಮೆಣಸ್ಕಾಳು, ದಾಲ್ಚಿನ್ನಿ ಈ ಥರ ಎಲ್ಲನೂ ಬೇರೆ ಬೇರೆನ ಹೇಳಿ ಕಳಿಸಿದ್ದೆ, ತೊಗೊಂಬಂದರು. ಈಗೆಲ್ಲ ನಿಮಗೆ ತೋರಿಸಿದೆ. ಇವನ್ನೆಲ್ಲನೂ ಸಪ್ರೇಟಾಗೇನ ಹುರ್ಕೋಬೇಕು ನೋಡಿರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿನ ಹುರಿದ್ರೆ ಖಾರ ಭಾಳಷ್ಟು ಚೆನ್ನಾಗಿ ಬರ್ತೈತಿ. ಖಾರ ಘಮನೂ ಅಷ್ಟೇ ಚೆನ್ನಾಗಿರ್ತೈತಿ. ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರ್ತೈತಿ ಎಣ್ಣೆ ಹಾಕಿ ಹುರಿಯೋದ್ರಿಂದ. ಆಮೇಲೆ ಹುರಿಯುವಾಗ ನೋಡ್ಕೊಂಡು ಹುರಿಬೇಕ್ರಿ. ಅತಿ ತೀರಾ ಕರಿ ಆಗೋ ಥರ ಹುರಿದ್ರೆ ಖಾರದ ಕಲರ್ ಕೂಡ ಕಪ್ಪಾಗಿ ಬರ್ತೈತಿ. ನೋಡಿ, ಮೀಡಿಯಮ್ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಹುರಿಬೇಕು. ಇದನ್ನು ಹುರಿಯೋ ರೀಸನ್ ಏನಂತಂದ್ರೆ ಬೇಗ ಸಣ್ಣ ಆಗ್ತೈತಿ ಮಸಾಲೆ, ಖಾರದ ಜೊತೆ ಹೊಂದ್ಕೊಂಡ್ಬಿಡ್ತೈತಿ. ನಾವು ಡೈರೆಕ್ಟಾಗಿ ತಂದು ಮಿಲ್ಲಿಗೆ ಹಾಕ್ಸಕ್ಕೆ ಹೋದ್ರೆ ಎಲ್ಲನೂ ತಂಪಿರ್ತಾವು, ಸ್ವಲ್ಪ ಪೌಡ್ರ್ ಆಗಂಗಿಲ್ಲ, ಖಾರದ ಜೊತೆ ಹೊಂದ್ಕೊಳಂಗಿಲ್ಲ. ಹುರಿಯೋದ್ರಿಂದ ಸ್ವಲ್ಪ ಪಳ್ಳಾಗ್ತಾವೆ, ಪಳ್ಳಾಗಿ ಬೇಗನ ಪೌಡ್ರ್ ಆಗ್ತೈತಿ. ಆಮೇಲೆ ಎಣ್ಣೆ ಒಳಗೆ ಹಾಕಿ ಹುರಿಯೋದ್ರಿಂದ ಸ್ವಲ್ಪ ಎಣ್ಣೆ ಬಿಟ್ಕೋತೈತಿ, ಖಾರ ಚೆನ್ನಾಗಿ ಕಲರ್ ಬರ್ತೈತಿ ಅನ್ನೋ ಒಂದು ರೀಸನ್ಗೆ ಇದನ್ನು ಎಣ್ಣೆ ಒಳಗೆ ಹಾಕಿ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡು ಬಿಡಬೇಕು. ಹುರ್ಕೊಂಡು ಕೂಡಲೇ ಕಲರ್ ಕೂಡ ಚೇಂಜ್ ಆಗ್ತಾವು, ಪಳ್ಳಾಗ್ತಾವು. ಆಮೇಲೆ ಒಂಥರ ವಾಸನೆನೂ ಚೆನ್ನಾಗಿ ಬರ್ತಿರ್ತೈತಿ. ಘಮ, ಮಸಾಲೆದು ಘಮ ಚೆನ್ನಾಗಿ ಬಂದ್ರೆ ಖಾರದ ಕೂಡ ಘಮ ಚೆನ್ನಾಗಿ ಬರ್ತೈತಿ ಅನ್ನೋದಕ್ಕೆ ಹುರ್ಕೋಬೇಕು. ನಾನು ಇಲ್ಲಿ ಮಸಾಲೆನ ಎಲ್ಲನೂ ಸಪ್ರೇಟಾಗೇನ ಹುರ್ಕೊಳಕತ್ತೀನಿ ನೋಡಿರಿ. ಈಗ ಎಳ್ಳನ್ನು ಹಾಕಿ ಎಳ್ಳು ಹುರಿತಾ ಇದ್ದೀನಿ. ಈ ಥರ ಎಲ್ಲನೂ ಹುರ್ಕೊಂಡ್ಬಿಟ್ಟು ನಾವು ಖಾರ ಕುಟ್ಟಿಸ್ಬೇಕು. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಸಿಪ್ಪೆ ತೆಗೆದು ಈರುಳ್ಳಿ ಹೆರ್ಚ್ಕೊಂಡು ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಂಡು ಅವನ್ನ ಸಹ ಹುರ್ಕೊಂಡು ಹೋಗ್ತೀವಿ ನಾವು. ಕೊಬ್ಬರಿನೂ ಹಾಕ್ತೀವಿ. ಈ ಸರ್ತಿ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೊಬ್ಬರಿಯನ್ನು ಸ್ಕಿಪ್ ಮಾಡಾಕತ್ತೀನಿ. ಓನ್ಲಿ ಮಸಾಲೆ ಅಷ್ಟು ಹಾಕಿ, ಮಸಾಲೆ ಮತ್ತು ಕೊತ್ತಂಬರಿ ಹಾಕಿ ಕುಟ್ಟಿಸ್ಕೊಂಡು ಬರ್ತೀನಿ. ಕುಟ್ಟಿಸ್ಕೊಂಡು ಬಂದು ನೆಕ್ಸ್ಟ್ ನಾನು ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಬೆಳ್ಳುಳ್ಳಿ ಒಂದು ತಿಂಗಳಿಗೆ ಆಗುವಷ್ಟು ಅಷ್ಟ ಮನೆ ಒಳಗೆ ಪೀಸ್ ಮಾಡಿಕೊಂಡು ಹುರಿದು ಸ್ವಲ್ಪ ಮಿಕ್ಸರ್ ಒಳಗೆ ಸ್ವಲ್ಪ ಒಂದು ಮಂತಿಗೆ ಎಷ್ಟು ಆಗ್ತೈತಿಲ್ಲ ಖಾರ ಅಷ್ಟು ತೊಗೊಂಡು ಅದ್ರ ಜೊತೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಮಿಕ್ಸರ್ಗೆ ಹಾಕಿ ಡೈಲಿ ಯೂಸ್ ಮಾಡುವಂತಹ ಒಂದು ಡಬ್ಬದಲ್ಲಿ ಇಟ್ಕೊಂಡು ಬಿಡ್ಬೇಕಂಥೇಳಿ ಈ ರೀತಿ ಪ್ಲ್ಯಾನ್ ಮಾಡೀನಿ.
ಯಾಕಂತಂದ್ರೆ ಈರುಳ್ಳಿ ನೋಡ್ರಿ ರೇಟ ತುಂಬ ಜಾಸ್ತಿ ಐತಿ. ಈಗ ಎರಡು ಕಿಲೋ ಖಾರಕ್ಕಂದ್ರೆ ಭಾಳ ಈರುಳ್ಳಿ ಹತ್ತಾವು. ಈಗ ಡೈಲಿ ತಿನ್ನೋದನ್ನು ಕಠಿಣ ಆಗೈತಿ ಈರುಳ್ಳಿನ. ಸ್ವಲ್ಪ ಸ್ವಲ್ಪ ನೋಡಿ ಅರ್ಧ ಹೆರ್ಚೋದು, ಒಂದು ಹೆರ್ಚೋದು, ಒಂದೊಂದು ಪಲ್ಯಕ್ಕೆ ನಡೀತಿತ್ತಂದ್ರೆ ಸ್ಕಿಪ್ ಮಾಡೋದು, ಈ ರೀತಿ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಈರುಳ್ಳಿದ ದುಡ್ಡನ್ನು ಉಳಿತಾಯ ಮಾಡಿದಂಗೂ ಆಯಿತು. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋದ್ರಿಂದ ಭಾಳಷ್ಟು ಮುದ್ದೆ ಮುದ್ದೆ ಬರ್ತೈತೆ ಖಾರ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದಂಗೆ ಆಯ್ತು ಅಂಥೇಳಿ ಈ ಥರ ಮಾಡೀನಿ. ಮಸಾಲೆ ಎಲ್ಲ ಹುರ್ಕೋದ್ರಲ್ಲಿ ನೋಡ್ರಿ, ಇವತ್ತು ಹೋಲ್ ಡೇ ಕರೆಂಟ್ ಹೋಗಿಬಿಟ್ಟಿತ್ತು. ಮಾರ್ನಿಂಗ್ ಒಂಬತ್ತುವರೆನ ಹತ್ತು ಗಂಟೆ ಅನ್ನೋದ್ರೊಳಗೆ ಕರೆಂಟ್ ತೆಗ್ದಿದ್ರು. ಸಾಯಂಕಾಲ ಅಂದ್ರೆ ಫ್ರಿಜ್ ಎಲ್ಲ ನೀರು ಸೋರಾಕತ್ಬಿಟ್ಟಿತ್ತು ನಾ ಮಸಾಲೆ ಹುರ್ಕೊಳ್ಳೋದ್ರೊಳಗನ. ಅದು ಸ್ವಲ್ಪ ಮತ್ತು ಕ್ಲೀನ್ ಮಾಡಿದೆ, ಮತ್ತು ಜಾರ್ ಬಿದ್ದರೆ ಎಲ್ಲ ಡೇಂಜರ್ ಅಂಥೇಳಿ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಂದ್ರೆ ಮಕ್ಕಳು ಸಾಯಂಕಾಲ ಸ್ವಲ್ಪ ಗ್ರೌಂಡಿಗೆ ಹೋಗ್ತಾನಂದರು. ಸಂಡೇ ಇರೋದ್ರಿಂದ ಫ್ರೀ ಇದ್ದರು, ಗ್ರೌಂಡಿಗೆ ಹೋಗ್ತಾನಂಥೇಳಿ ಹಠ ಮಾಡಾಕತ್ತಿದ್ರು. ಗ್ರೌಂಡಿಗೆ ಕರ್ಕೊಂಡು ಹೋಗ್ಬೇಕಂಥೇಳಿ ಅವ್ರ ಪಪ್ಪಾಗೂ ಬಹಳಷ್ಟು ಹಠ ಮಾಡಿದರು. ಹಾಗಾಗಿ ಅವ್ರ ಪಪ್ಪ ಹೋಗಿದ್ರು ಗ್ರೌಂಡಿಗೆ, ನಮ್ಮನ್ನು ಕರ್ಕೊಂಡು ಹೋಗು ಬಂದು ಅಂಥೇಳಿ ಹಠ ಮಾಡಿ ಫೋನ್ ಮಾಡಿ ಅವ್ರ ಪಪ್ಪಾಗ ಕರೆಸಿದ್ರು. ಈಗ ಅವರು ಬಂದ್ರು ನೋಡಿರಿ, ಅವರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ಅವರು ಸ್ವಲ್ಪ ಗ್ರೌಂಡಿಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಆಟ ಆಡ್ಕೊಂಡು ಬರೋ ಅಷ್ಟರಲ್ಲಿ ಅಂದ್ರೆ ನಾನು ಈಗ ಮೆಣ್ಸಿನ್ಕಾಯಿ ತಗೊಂಡು ಬರ್ತೇನೆ ನೋಡಿರಿ. ಮಾರ್ನಿಂಗ ಒಣಗಲಿಕ್ಕೆ ಮೆಣ್ಸಿನ್ಕಾಯಿ ಹಾಕಿದ್ದೆ, ಆ ಮೆಣ್ಸಿನ್ಕಾಯನ್ನು ಈಗ ತೊಗೊಂಡು ಬರ್ತೀನಿ. ಯಾವ ರೀತಿ ಒಣಗ್ಯಾವ ಅಂಥೇಳಿ ನಿಮಗೆ ಮೆಣ್ಸಿನ್ಕಾಯಿ ತೋರಿಸ್ತಾನೆ ಬರ್ರಿ. ಎಷ್ಟು ಅವಾಜ್ ಬರ್ತಾವು, ಎಷ್ಟು ಚೆನ್ನಾಗಿ ಒಣಗ್ಯಾವ ಅಂಥೇಳಿ ನೀವು ನೋಡಿರಿ ಅಂಥೇಳಿ ಸ್ವಲ್ಪ ವಿಡಿಯೋವನ್ನು ಫಾಸ್ಟ್ ಫಾಸ್ಟ್ ಮಾಡೀನಿಲ್ಲೇ.
ವಿಡಿಯೋ ಭಾಳ ಲಾಂಗ್ ಆಗ್ತೈತೆ
ಫಾಸ್ಟ್ ಮಾಡೋದ್ರಿಂದ ನಾನು ಸ್ವಲ್ಪ ಓಡಿ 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 ಬಂದವ್ರ ಥರ ಕಾಣಿಸ್ತೈತೆ ನಿಮ್ಗೆ. ಯಾರೂ ನಗಬೇಡ್ರಿ ಪ್ಲೀಸ. ವಿಡಿಯೋ ಭಾಳ ಲಾಂಗ್ ಆಗ್ತೈತೆ ಅನ್ನೋದಕ್ಕೆ ಫಾಸ್ಟಾಗಿ ತೊಗೊಂಡು ಬೇಗ ಮನೆಗೆ ಬರೋದನ್ನು ತೋರಿಸಿದೆ.
ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ ನೋಡ್ರಿ ಪೂರ್ಣ ಒಣಗ್ಯಾವು, ಸೌಂಡ್ ಕೂಡ ಬರಾಕತ್ತಾವ ನೋಡ್ರಿ, ನಿಮಗೆ ಕೇಳಿಸ್ತಿರ್ಬೋದು. ಚೆನ್ನಾಗಿ ಒಣಗ್ಯಾವ ನೋಡ್ರಿ. ಈ ಥರ ಒಣಗ್ಬೇಕು ಮೆಣಸಿನ್ಕಾಯಿ. ಈಗ ನಾ ಇವಿಷ್ಟನ್ನು ತುಂಬ ಬಿಡಿಸ್ಕೋಬೇಕು ನೋಡ್ರಿ. ಇಲ್ಲೇ ಪೇಪರ್ ಇಟ್ಕೊಂಡಿನಿ. ಮಕ್ಳು ಇರೋ ಮನೆ ಅಲ್ರಿ, ಮಕ್ಕಳು ಸ್ವಲ್ಪ ಆಟ ಆಡೋದು, ಓಡಾಡೋದು, ಕೆಳಗಡೆ ನೆಲಕ್ಕೆ ಮಲ್ಕೊಳ್ಳೋದು, ಉರುಳಾಡೋದು ಮಾಡ್ತಿರ್ತಾರೆ. ನಮ್ಮ ಸಪ್ತಕಂತ್ರು ಏನಾದರೂ ರೈಟಿಂಗ್ ವರ್ಕ್ ಹೇಳಿದ್ರೆ ಮನೆ ತುಂಬ ಓಡಾಡ್ಕೊಂಡು ಬರೀತಿರ್ತಾನು. ಅದಕ್ಕೆ ಮೆಣಸಿನ ತುಂಬ ಕೆಳಗಡೆ ತೆಗೆದ ನೆಲಕ್ಕೆ ಹಾಕಿದ್ರೆ ಮಕ್ಕಳು ಉಳ್ಳಾಡುವಾಗ ಸ್ವಲ್ಪ ಮೈಗೆ ಖಾರ ಹಾಕ್ಬೋದು. ಈ ಥರ ಒಂದು ನ್ಯೂಸ್ ಪೇಪರ್ ಇಟ್ಕೊಂಡು ಇದ್ರೊಳಗೆ ಅಷ್ಟು ತುಂಬಗಳನ್ನು ಹಾಕ್ತೀನಿ. ಈಗ ಇವಿಷ್ಟನ್ನು ಬಿಡಿಸ್ಕೋಬೇಕು ನೋಡ್ರಿ. ಈಗ ಸಂಜೆ ಆಗೈತಿ, ಮಸಾಲೆ ಎಲ್ಲ ಹುರಿದೀನಿ. ಈಗ ಇವಿಷ್ಟು ಬಿಡಿಸಿ ಮಸಾಲೆ ಹಾಕಿ ಮಿಲ್ಲಿಗೆ ಹೋಗಿ ಕುಟ್ಟಿಸ್ಕೊಂಡು ಬರಬೇಕು. ಈಗ ಬೇಗ ಬೇಗ ಇವನಿಷ್ಟನ್ನು ಬಿಡಿಸ್ಕೋಬೇಕು ನೋಡ್ರಿ. ಅಷ್ಟು ತುಂಬ ಬಿಡಿಸ್ಬೇಕು. ಎರಡು ಕೆ ಜಿ ಮೆಣಸಿನ್ಕಾಯಿ ನಾವು ಇಷ್ಟು ಬಿಡಿಸ್ಬೇಕು. ಸ್ವಲ್ಪ ಟೈಮ್ ತಗೋತಾವು ಬಿಡಿಸ್ಬೇಕಾದ್ರೆ. ಆದ್ರೆ ಈ ಥರ ಚೆನ್ನಾಗಿ ಒಣಗಿದ ಮೇಲೆ ನಾವು ತುಂಬ ತೆಗ್ದೀವಿ ಅಂದ್ರೆ ತುಂಬ ಸ್ವಲ್ಪ ಬೇಗ ಬೇಗ ಮುರಿದು ಬಿಡ್ತಾವ್ರಿ. ಈ ಥರ ಬೇಗನ ಮುರಿತಾವು.
ನಮಗೂ ಈಸಿಯಾಗಿನ ಬಿಡಿಸ್ಲಿಕ್ಕೆ ಬರ್ತೈತಿ. ಕೆಲವೊಬ್ಬರು ಅಂಗಡಿಯಿಂದ ತಂದ ತಕ್ಷಣ ಈ ತುಂಬಗಳನ್ನು ಬಿಡಿಸಿ ಆಮೇಲೆ ಒಣಗಕ್ಕೆ ಹಾಕ್ತಾರು. ಆಗ ಸ್ವಲ್ಪ ಕೈ ಹಿಡಿತಾವ್ರಿ. ಅಂಗಡಿಯಲ್ಲೇ ಸ್ವಲ್ಪ ನೀರು ಹೊಡೆದಿಟ್ಟಿರ್ತಾರೋ, ಆಮೇಲೆ ಹವಾ ಆಗಿರ್ತಾವೆ, ಮೆತ್ತಗಾಗಿರ್ತಾವು. ಮೆತ್ತಗಾಗಿರೋದ್ರಿಂದ ಬೇಗ ಬೇಗ ತುಂಬ ಬರೋದಿಲ್ಲ, ಸ್ವಲ್ಪ ಜಗ್ಗಿ ಜಗ್ಗಿ ತೆಗಿಬೇಕಾಗ್ತೈತಿ, ತುಂಬ ಟೈಮ್ ತಗೋತೈತಿ. ಈ ಥರ ಒಣಗಿಸ್ಬಿಟ್ಟಂದ್ರೆ ನಮ್ಗೆ ಕಡಿಮೆ ಟೈಮಲ್ಲಿ ಬೇಗ ಬೇಗ ತುಂಬಾನು ಬರ್ತಾವು. ಆಮೇಲೆ ಸ್ವಲ್ಪ ಇಲ್ಲಿ ನೋಡ್ಬೋದು ನೀವು, ಸ್ವಲ್ಪ ಮೆಣಸಿನ್ಕಾಯಿ ಇದ್ರ ಜೊತೆ ಮುರಿಯೋದಿಲ್ಲ, ಓನ್ಲಿ ತುಂಬ ಬರ್ತಾವು. ಸ್ವಲ್ಪ ಮೆತ್ತಗೆ ಇದ್ದಾಗ ನಾವು ಏನಾದರೂ ಬಿಡಿಸಿದೀವಿ ಅಂದ್ರೆ ಅದ್ರ ಜೊತೆಗೆ ಈ ಥರ ಇಷ್ಟಿಷ್ಟು ಮೆಣಸಿನ್ಕಾಯಿ ಕೂಡ ಅದ್ರ ಜೊತೆ ಮುರ್ಕೊಂಡು ಬರ್ತೈತಿ. ಪೂರ್ಣ ಒಣಗಿದ ಮೇಲೆನ ಈ ಥರ ಬಿಡಿಸ್ಬೇಕು ನೋಡ್ರಿ. ನಾನು ಯಾವಾಗಲೂ ಇದೇ ಥರ ಪೂರ್ಣ ಒಣಗಿದ ಮೇಲೆನ ಪೂರ್ಣ ಇದೇ ಕೆಲಸ ಇಟ್ಕೊಂಡ್ರಾತು, ಮಸಾಲೆ ಹುರಿಯೋದು, ತುಂಬ ಬಿಡಿಸೋದು ಎಲ್ಲಾನು ರೆಡಿ ಮಾಡಿ ಹೋಗಿ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದ್ಬಿಟ್ರೆ ಮುಗಿತೈತಿ. ಮತ್ತು ಪೂರ್ಣ ಇದೇ ಕೆಲಸ ಮಾಡಾಕತ್ತೀನಿ. ಮಾರ್ನಿಂಗ್ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಜೊತೆಗೆ ಸ್ವಲ್ಪ ಮಧ್ಯಾಹ್ನ ಅಡುಗೆ ಮಾಡೋದು. ಇವಾಗ ಸೂಟಿ ಐತಲ್ರಿ, ಮಕ್ಕಳು ಮನೆಯಲ್ಲಿ ಅದಾರು, ಅವ್ರಿಗೆ ಸ್ವಲ್ಪ ಸ್ಟಡಿ ಮಾಡೋದು, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು, ಈ ರೀತಿ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟ ಆದ ನಂತರ ಕೊತ್ತಂಬರಿ ಬಿಡಿಸ್ಕೋದು, ಮಸಾಲೆ ಕರಿಯೋದು ಮಾಡಿದೆ. ಈಗ ಸಂಜೆ ಬಿಸಿಲು ಹೋದ್ಮೇಲೆ ಸೂರ್ಯ ಮುಳುಗು ಟೈಮಲ್ಲಿ ನಾನು ಹೋಗಿ ಬಿಸಿಲು ಕಡಿಮೆ ಆದಮೇಲೆ ಈ ಮೆಣಸಿನ್ಕಾಯಿ ತೊಗೊಂಡು ಬಂದೀನಿ. ತೊಗೊಂಡು ಬಂದು ಇವಾಗ ತುಂಬ ಬಿಡಿಸ್ಲಿಕತ್ತೀನಿ ನೋಡ್ರಿ. ಈಗ ಇಷ್ಟೊಂದು ಕುರು ಕುರು ಅದಾವು. ಈಗ ಹೋಗಿ ಇವ್ನ ಮಿಲ್ಲಿಗೆ ಹಾಕಿಸ್ಕೊಂಡ್ಬಿಟ್ರೆ ಖಾರ ಚೆನ್ನಾಗಿ ಆಗ್ತೈತಿ. ಇವಿಷ್ಟು ತುಂಬ ತೆಗೆದ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಖಾರ ಮಾಡೋದಿದ್ದಾಗ ತುಂಬ ಕೆಲಸ ಅನಿಸುತ್ತೆ, ಬಟ್ ಕೆಲಸ ಆದರೂ ಒಂಥರ ಮನಸ್ಸಿಗೆ ತೃಪ್ತಿ ಇರ್ತೈತಿ. ನಾವು ಮಾಡಿದ ಖಾರ, ಮನೆಯಲ್ಲಿ ಮಾಡಿದ ಖಾರ ಅಂಥೇಳಿ ಅಷ್ಟೇ ರುಚಿಯಾಗಿ ಇರ್ತೈತಿ, ಆರೋಗ್ಯಕರವಾಗಿರ್ತೈತಿ. ನಮ್ಮ ಕಣ್ಮುಂದೆ ನಾವು ಏನೇನು ಸಾಮಾನುಗಳನ್ನು ಹಾಕಿದೀವಿ ಅನ್ನೋದು ನಮಗೆ ಗೊತ್ತಿರ್ತೈತಿ. ಕೊಂಡು ತಂದ ಖಾರ ತಿಂದ್ಬಿಟ್ರೆ ಅದ್ರೊಳಗೆ ಏನು ಮಸಾಲೆ ಹಾಕಿರ್ತಾರೋ, ಏನು ಕುಡ್ಸಿರ್ತಾರೋ ನಮಗೇನು ಗೊತ್ತಿರೋದಿಲ್ಲ. ಈ ಥರ ಒಂದು ಸರ್ತಿ ನಾವು ಮನೆಯೊಳಗೆ ಮಾಡ್ಕೊಂಡು ಬಿಟ್ಟಿವಿ ಅಂದ್ರೆ ಆರು ತಿಂಗಳು ಒಂದು ವರ್ಷದವರೆಗೂ ನಾವು ಖಾರನ ಮನೆಯಲ್ಲೇನ ರುಚಿಯಾದಂತಹ ಖಾರ ತಿನ್ಬೋದು. ಈಗ ನೋಡಿರಿ, ಎಲ್ಲನೂ ತುಂಬ ಬಿಡಿಸೀನಿ ನೋಡಿರಿ ಯಾವ ರೀತಿ ಮುರಿಯಾಕತ್ತಾವ ಮೆಣಸಿನ್ಕಾಯಿ. ಚೆನ್ನಾಗಿ ಒಣಗ್ಯಾವ. ಈ ರೀತಿ ಒಣಗಬೇಕು, ಒಣಗಿದ್ರೆ ಭಾಳ ಚೆನ್ನಾಗಿ ಬರ್ತಾವು. ಇಲ್ಲೇ ತುಂಬ ನೋಡಿರಿ, ತುಂಬ ಒಳಗೆ ಕೂಡ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಮುರಿದಿಲ್ಲ. ಮೆಣಸಿನ್ಕಾಯಿ ಒಣಗದೇ ಇದ್ದಾಗ ಮೊದಲಿಗೆನ ನಾವು ತುಂಬ ತೆಗೆದ್ಬಿಟ್ರೆ ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಮುರಿದು ಹೋಗ್ತೈತಿ. ಈ ಥರ ಒಂದೊಂದು ಮೆಣಸಿನ್ಕಾಯಿ ಮಿಕ್ಸ್ ಆಗಿರ್ತಾವೆ, ಕಲರ್ ಚೆನ್ನಾಗಿರ್ಲಾರ್ದು, ಕಲರ್ ಪೇಡಾದದ್ದು, ಅಗದಿ ಚೀಪ್ ರೇಟಿನೂ ಒಂದೊಂದು ಮಿಕ್ಸ್ ಆಗಿರ್ತಾವಲ್ಲ, ಅಂಥವೆಲ್ಲ ಆರಿಸಿ ತೆಗಿಬೇಕು. ಅವೆಲ್ಲ ಹಾಕೋದ್ರಿಂದ ಖಾರ ಸ್ವಲ್ಪ ಬಿಳಿ ಬಿಳಿ ವೈಟ್ ವೈಟ್ ಆಗ್ತೈತಿ. ಪಲ್ಯ ಸಾಂಬಾರ ಎಲ್ಲ ಕೆಂಪಗೆ ಚೆನ್ನಾಗಿ ಬರೋದಿಲ್ಲ. ಆ ಒಂದು ರೀಸನ್ನಿಗೆ ನಾವು ತುಂಬ ತೆಗೆದು ಕೊಡಬೇಕಾಗ್ತೈತಿ.
ಈಗ ಎಲ್ಲನೂ ತುಂಬ ತೆಗೆದಾಗೈತೆ ನೋಡ್ರಿ. ಈ ಮೆಣಸಿಕಾಯಿ, ಆಮೇಲೆ ಮಸಾಲೆ, ಕೊತ್ತಂಬರಿ ಇಷ್ಟನ್ನು ಕೂಡಿ ನಮ್ಮ ಮನೆಯವ್ರು.
ನಮ್ಮ ಮನೆಯವ್ರ ಕೈಯಾಗ ಕೊಟ್ಟು ಕಳಿಸ್ತೀನಿ, ಅವರು ಕುಟ್ಕೊಂಡು ಬರ್ತಾರೆ. ಖಾರ ರೆಡಿ ಮಾಡ್ಕೊಂಡು ಬಂದಮೇಲೆ ಖಾರ ಯಾವ ರೀತಿ ಆಗೈತೆ ಅಂಥೇಳಿ ನಾನು ನಿಮ್ಗೆ ಅದರದ್ದು ಕೂಡ ವಿಡಿಯೋ ಇದ್ರೊಳಗೆ ಹಾಕ್ತೀನಿ. ಪೂರ್ಣ ವಿಡಿಯೋವನ್ನು ನೋಡಿರಿ, ಖಾರ ಯಾವ ರೀತಿ ಬಂದೈತೆ ಅಂಥೇಳಿ ಹೇಳ್ರಿ. ಯಜಮಾನ್ರು ಹೋಗಿ ಖಾರ ಕುಟ್ಟಿಸ್ಕೊಂಡು ಬಂದ್ರೆ ನೋಡ್ರಿ. ಖಾರ ತೋರಿಸ್ತೀನಿ ನಿಮ್ಗೆ. ನಾನು ಪ್ಲಾಸ್ಟಿಕ್ಕಲ್ಲೇ ಮೆಣಸಿನ್ಕಾಯಿನೂ ಕೊಟ್ಟು ಕಳಿಸಿದ್ದೆ, ಮಸಾಲೆ ಕೂಡ ಒಂದು ಪ್ಲಾಸ್ಟಿಕಲ್ಲೇ ಕೊಟ್ಟು ಕಳಿಸಿದ್ದೆ. ಯಜಮಾನ್ರು ಹೋಗಿದ್ರಲ್ಲ, ಅವ್ರಿಗೆ ಕ್ಯಾರಿ ಮಾಡ್ಕೊಂಡು ಹೋಗಲಿಕ್ಕೆ ಈಸಿ ಆಗಲಿ ಅಂತ ಆ ರೀತಿ ಮಾಡಿ ಕಳಿಸಿದ್ದೆ. ಅವರು ಕೂಡ ಇದನ್ನು ಖಾರ ರೆಡಿ ಮಾಡಿ ಇದೇ ಪ್ಲಾಸ್ಟಿಕಲ್ಲಿ ಹಾಕಿಕೊಟ್ಟಾರು ನೋಡಿರಿ. ಖಾರ ಯಾವ ರೀತಿ ಬಂದೈತಿ, ಕೆಂಪು ಬಂದೈತಿ. ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು, ಒಂದು ಕೆ ಜಿ ಗುಂಟ್ರು ಮೆಣಸಿನ್ಕಾಯಿ ಇತ್ತು. ಖಾರ ರೆಡ್ ಬಂದೈತಿ ನೋಡ್ರಿ. ಇನ್ನು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊಬ್ಬರಿ ಹಾಕಿ ಕುಟ್ಸಿದ್ರೆ ಸ್ವಲ್ಪ ಚಾಕ್ಲೇಟ್ ಥರ ಬರ್ತೈತಿ, ಖಾರದ ಕಲರ್ನ ಚೇಂಜ್ ಬರ್ತೈತಿ. ಆಮೇಲೆ ಸ್ವಲ್ಪ ಮುದ್ದಿ ಮುದ್ದಿ ಆಗಿರ್ತೈತಿ. ಪ್ರತಿ ಸರ್ತಿ ನಾನು ಅದೇ ಥರ ಕುಟ್ಟಿಸ್ತಿದ್ನಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅದೆಲ್ಲನೂ ಹಾಕಿನ ನಾವು ರೆಡಿ ಮಾಡಿಸ್ತೀವಿ ಒಮ್ಮೆ ಖಾರ. ಇದೇ ಸರ್ತಿ ನಾನು ಬರೀ ಮಸಾಲೆ, ಉಪ್ಪು, ಕೊತ್ತಂಬರಿ ಹಾಕಿ ಕುಟ್ಟಿಸ್ಕೊಂಡು ಬಂದೀನಿ. ಈಗ ಒನ್ ಮಂತಿಗೆ ಆಗುವಷ್ಟು ಇದನ್ನು ಪೌಡ್ರ್ ತಕ್ಕೊಂಡು ಸ್ವಲ್ಪ ಈರುಳ್ಳಿ, ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಇವಿಷ್ಟನ್ನು ಪೀಸ್ ಮಾಡ್ಕೊಂಡು ಹುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿ, ಅದು ಚೆನ್ನಾಗಿ ಪೇಸ್ಟ್ ಆದಮೇಲೆ ಇದು ಸ್ವಲ್ಪ ಒನ್ ಮಂತಿಗೆ ಬೇಕಾಗುವಷ್ಟು, ಅಂದ್ರೆ ಒಂದು ತಿಂಗಳಿಗೆ ಬೇಕಾಗುವಷ್ಟು ಪೌಡ್ರನ್ನು ಅದರಲ್ಲಿ ಹಾಕಿ ಮತ್ತೊಂದು ಸರ್ತಿ ಗ್ರೈಂಡರ್ ಮಾಡಿಬಿಟ್ರೆ ಅದು ಈರುಳ್ಳಿ ಪೇಸ್ಟು ಇದು ಎಲ್ಲನೂ ಹೊಂದ್ಕೊಂಡ್ಮೇಲೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋತೀನಿ. ಇದು ಒನ್ ಮಂತಕ್ಕೆ ಆಗುವಷ್ಟು ಮಾಡ್ಕೋತೀನಿ. ಅದೇ ರೀತಿ ಒನ್ ಮಂತ್ ಆದಮೇಲೆ ಮತ್ತೆ ನೆಕ್ಸ್ಟ್ ಮಂತಿಗೆ ಬೇಕಾದಾಗ ಮತ್ತೆ ಸ್ವಲ್ಪ ಪೌಡ್ರ್ ತೊಗೊಂಡು ಅದೇ ಪ್ರೊಸೀಜರನ್ನು ಕಂಟಿನ್ಯೂ ಮಾಡಿ ಮಂತ್ಲಿ ಮಂತ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಳ್ಳೋದ್ರಿಂದ ಫ್ರೆಶ್ ಆಗಿರ್ತೈತಿ ಖಾರ, ಭಾಳಷ್ಟು ಗಂಟಾಗೋದಿಲ್ಲ. ಈಗ ಒಮ್ಮೆ ಹಾಕಿ ಕುಟ್ಸಿದ ಕೂಡಲೇ ಅದು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ರಿ, ಅದು ಸ್ವಲ್ಪ ಗಂಟು ಗಂಟು ಆಗ್ತೈತಿ, ಕಲರ್ ಕೂಡ ಚಾಕ್ಲೇಟ್ ಆಗ್ತೈತಿ. ಮತ್ತು ಈ ಥರ ಇತ್ತಂದರೆ ಇದನ್ನು ನಾವು ಉಪ್ಪಿನಕಾಯಿಗೆ, ಚೋಡಾಕ ಎಲ್ಲದಕ್ಕೂ ಬಳಸ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಅದು ಹಾಕಿದ್ರೆ ಉಪ್ಪಿನಕಾಯಿಗೆ, ಚೋಡಾಕ ಬಳಸಕ್ಕೆ ಬರೋದಿಲ್ಲ. ಮತ್ತು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನೀವು ಒಂದು ಹತ್ತು ಕೆ ಜಿ ಖಾರ ರೆಡಿ ಮಾಡಿ ಇಟ್ಕೊಂಡ್ರೂ ಇದು ಕೆಡೋದಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ರೆ ಭಾಳ ದಿವ್ಸ ಇಡೋಕ್ಕಾಗಂಗಿಲ್ಲ, ಒಂದು ಆರು ತಿಂಗಳು ಅಷ್ಟೇನ ಇಟ್ಕೋಬೇಕು. ಇದು ಒಂದು ವರ್ಷಾನುಗಟ್ಲೆ ಇಟ್ರೂ ಕೆಡೋದಿಲ್ಲ. ಇದು ಎರಡು ಕೆ ಜಿ ಐತಿ, ನಮಗೇನು ಒಂದು ವರ್ಷ ಆಗೋದಿಲ್ಲ. ಆದ್ರೆ ಈರುಳ್ಳಿ ಅದು ಸ್ಕಿಪ್ ಮಾಡಿ ನಾವು ಮಾಡಿದೀವಿ ಅಂದ್ರೆ ಭಾಳಷ್ಟು ದಿವ್ಸ ಕೂಡ ಇಟ್ಕೋಬೋದು ನೋಡಿರಿ. ಖಾರ ರೆಡಿ ಆಯಿತು. ಫೈನಲಿ ನಮ್ಮ ಉತ್ತರ ಕರ್ನಾಟಕ ಸೈಡ ನಾವು ಯಾವ ರೀತಿ ಖಾರ ಮಾಡ್ತೀವಿ ಅಂಥೇಳಿ ಎಲ್ಲನೂ ಪ್ರೊಸೀಜರ ನಿಮಗೆ ಇವತ್ತು ತೋರ್ಸಿನಿ. ವಿಡಿಯೋ ಕೂಡ ಸ್ವಲ್ಪ ಲಾಂಗ್ ಆಗೈತಿ, ಲಾಂಗ್ ಆದರೂ ಪರವಾಗಿಲ್ಲ. ಯಾವ ರೀತಿ ಒಣಗಿಸ್ಬೇಕು, ಯಾವ ರೀತಿ ಮಸಾಲೆ ರೆಡಿ ಮಾಡಬೇಕು, ಖಾರ ಯಾವ ರೀತಿ ರೆಡಿ ಮಾಡಬೇಕು ಎಲ್ಲನೂ ಒಂದು ಇನ್ಫಾರ್ಮೇಷನನ್ನು ಕೊಟ್ಟೆನಂತ ನಾನು ಅನ್ಕೋತೀನಿ. ನಿಮಗೆ ಎಷ್ಟು ತೃಪ್ತಿ ಆಗೈತೆ ಗೊತ್ತಿಲ್ಲ. ಹೊಸಬ್ರು ಯಾರಾದರೂ ಖಾರ ಮಾಡೋರಿಗೆ ಒಂದು ಸ್ವಲ್ಪ ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ. ಈ ವಿಡಿಯೋದಿಂದ ಸ್ವಲ್ಪ ನಿಮಗೆ ಐಡಿಯಾ ಬರ್ಬೋದು. ನನ್ನ ಡೈಲಿ ರೊಟೀನ್ ಏನೈತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರುವವರಿಗೆ ನಮ್ಮ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗೊಂದಿಗೆ ಬರ್ತೀನಿ. Thank you for watching.